ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ ನನ್ನ ಹತ್ರ ಒಂದು ಯೂಟ್ಯೂಬ್ ಚಾನಲ್ ಬಂದಿದೆ. ಚಾನಲ್ ಹೆಸರು ಹೇಳ್ತೀನಿ, ಆಮೇಲೆ ಚಾನಲ್ ನಿಮ್ಗೆ ತೋರಿಸಿ ಕೊಡ್ತೀನಿ. ಸೊ ಈ ಚಾನಲ್ ಮೇಲೆ ಏನು ಇಶ್ಯೂ ಇದೆ ಅಂತ ನಾವು ಮುಂದೆ ನೋಡೋಣ, ಕ್ಲಿಯರಾಗಿ ಡೀಟೇಲಾಗಿ ಹೇಳ್ಕೊಡ್ತೀನಿ. ನೀವು ಈ ರೀತಿ ನಿಮ್ಮ ಚಾನಲ್ ಮೇಲೆ ಏನಾದರೂ ತಪ್ಪು ಮಾಡ್ತಿದ್ರೆ ಅದನ್ನು ಈಗಲೇ ಸರಿ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಾಂದರೆ ಮಾನಿಟೈಸೇಷನ್ಗೆ ಸಮಸ್ಯೆ ಆಗುತ್ತೆ. ಸೊ ಈ ರೀತಿ ನಾನು ವೀಡಿಯೋಸ್ ಹಾಕ್ತಿರ್ತೀನಿ. ಯಾವುದಾದ್ರೂ ನನ್ನ ಚಾನಲ್ ಹತ್ ನನ್ನ ಹತ್ರ ಬಂತು, ನನ್ನ ಹತ್ರ ಅದನ್ನು ಏನಾದರೂ ಇಶ್ಯೂ ಇದೆಯಾ ಅಂತ ನೋಡಿ ಅಂತ ಬಂದಾಗ ನಾನು ಅದನ್ನು ಚೆಕ್ ಮಾಡಿದ ಮೇಲೆ ಅದರಲ್ಲಿ ಏನಾದರೂ ಇಶ್ಯೂ ಇತ್ತು, ಅದನ್ನು ನಾನು ನೋಡಿಕೊಂಡು ಅದ್ರ ಬಗ್ಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ದಯ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ನಾನು ತುಂಬ ಒಳ್ಳೊಳ್ಳೆ ಕಂಟೆಂಟ್ ನಿಮ್ಮ ನಿಮಗಾಗಿ ಹಾಕ್ತಾ ಇರ್ತೀನಿ. ನಿಮ್ಮ ಮಾನಿಟೈಸೇಷನ್ಗೆ ಯಾವುದೇ ಇಶ್ಯೂ ಆಗಬಾರ್ದು ಆಗಬಾರ್ದು ಅನ್ನೋ ಅದಕ್ಕೆ ಈ ರೀತಿ ಎಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇರ್ತೀನಿ. ವೀಡಿಯೋಸ್ ಕಂಪ್ಲೀಟ್ ನೋಡ್ತಾ ಇರಿ. ಸೊ ವಿಡಿಯೋ ಪೂರ್ತಿ ನೋಡೋದ್ರಿಂದ ನೀವು ಮಾಡೋ ನೆಕ್ಸ್ಟ್ ವಿಡಿಯೋ ಅಥವಾ ಮಾನಿಟೈಸೇಷನ್ಗೆ ಯಾವುದೇ ಸಮಸ್ಯೆ ಆಗಲ್ಲ. ಸೊ ಹಾಗಾಗಿ ವಿಡಿಯೋ ನೋಡ್ತಾ ಇರಿ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ನನ್ನ ಹತ್ರ ಒಂದು ಚಾನಲ್ ಬಂದಿದೆ. ಚಾನಲ್ ಹೆಸರು ಲಕ್ಷ್ಮೀ ಜಗನ್ನಾಥ್ ಅಂತ ಒಂದು ಚಾನಲ್ ಇದೆ. ಇವರು ನನ್ನ ಹತ್ರ ಚಾನಲ್ ತೊಗೊಂಡು ಬಂದು, ಸರ್ ಈ ರೀತಿ ಒಂದು ಚಾನಲ್ ಇದೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ, ಮಾನಿಟೈಸೇಷನ್ ಆಗ್ತಾ ಇಲ್ಲ ಅಂತ ಹೇಳಿ ಇವ್ರು ಬಂದಿದ್ರು. ಸೊ ನಾನು ಚಾನಲ್ ಚೆಕ್ ಮಾಡಿದೆ. ಸೊ ಚಾನಲ್ ಚೆಕ್ ಮಾಡಿದರೆ ಯಾವುದೇ ರೀತಿಯಿಂದ ಇವರು ರೀಯೂಸ್ ಕಂಟೆಂಟ್ ಹಾಕಿಲ್ಲ, ರೀಯೂಸ್ಡ್ ಇಲ್ಲ. ಆದರೂ ಚಾನಲ್ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿದರೆ ರೀಯೂಸ್ ಬರುತ್ತೆ, ಪ್ರಾಬ್ಲಮ್ ಆಗುತ್ತೆ. Because ಏನಾಗಿದೆ ಅಂದರೆ, ನಾನು ಚಾನಲ್ ಮೇಲೆ ನಿಮ್ಗೆ ಏನು ಅಂತ ತೋರಿಸ್ಕೊಡ್ತೀನಿ, ವಿಡಿಯೋ ಕಂಪ್ಲೀಟ್ ನೋಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋದಲ್ಲಿ ಈ ಚಾನಲ್ ಏನು ಚಾನಲಲ್ಲಿ ಏನು ಇಶ್ಯೂ ಇದೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಇಲ್ಲಿ ಒಂದೇ ಒಂದು ನಿಮಿಷ ಚಾ ಓಪನ್ ಆಗ್ತಿದೆ. ಸೊ ಇಲ್ಲಿ ನೋಡಿ, ಚಾನಲ್ ಈ ರೀತಿ ಇದೆ. ಚಾನಲ್ ಹೆಸರು ಲಕ್ಷ್ಮೀ ಜಗನ್ನಾಥ ನಾಡಗುಡಿ ಅಂತ ಹೇಳಿ ಒಂದು ಚಾನಲ್ ಇದೆ. ಚಾನಲ್ ನೀವು ವಿಸಿಟ್ ಮಾಡಿ, ಚಾನಲ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ಅಲ್ಲಿ ವಿಸಿಟ್ ಮಾಡಿ ಚಾನಲ್ ನೋಡ್ಕೊಳ್ಳಿ. ಸೊ ಏನು ಇಶ್ಯೂ ಇತ್ತು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಇಲ್ಲಿ ನೋಡಿ, ವ್ಯೂಸ್ ಬಂದಿದೆ five point twenty one K, subscribers ಕೂಡ one point sixty one K ಆಗಿದೆ. ಈಗ ಸಬ್ಸ್ಕ್ರೈಬರ್ಸ್ ಕೂಡ ಆಗಿದ್ದಾರೆ. ಸೊ ಇಲ್ಲಿ ನಿಮಗೆ ಅವ್ರದ್ದು ಅಬೌಟ್ ಸೆಕ್ಷನ್ ನಾನು ಓಪನ್ ಮಾಡಿ ತೋರಿಸ್ತೀನಿ. ಸೊ ಇದು ನನ್ನ ಹತ್ರ ಕರೆಕ್ಷನ್ಗೆ ಬಂದಿದೆ ಸ್ನೇಹಿತರೆ. ನನ್ನ ಹತ್ರ ಇವರು ತಮ್ಮ I D password ಕೊಟ್ಟು ಸರಿ ಮಾಡಿ ಕೊಡಿ ಅಂತ ನನ್ನ ಹತ್ರ ಬಂದಿದ್ದಾರೆ. ಸೊ ಇದನ್ನು ನಾನು ಸರಿ ಮಾಡಿ ಕೊಡ್ತೀನಿ. ಬಟ್ ಇದರಲ್ಲಿ ನೋಡಿ, ಏಳ್ನೂರ ಎಂಬತ್ನಾಲ್ಕು ವೀಡಿಯೋಸ್ ಇವರು ಅಪ್ಲೋಡ್ ಮಾಡಿದ್ದಾರೆ ಆಲ್ರೆಡಿ. ಸೊ ಏಳ್ನೂರ ಎಂಬತ್ನಾಲ್ಕು ವಿಡಿಯೋ ಅಂದರೆ ನಾನು ಇದಕ್ಕೆ ಎಡಿಟ್ ಮಾಡಿ ರೆಡಿ ಮಾಡಲಿಕ್ಕೆ ಅಟ್ಲೀಸ್ಟ್ ಒಂದು ಮಂತ್ ಬೇಕು ಸ್ನೇಹಿತರೆ. ಒಂದು ತಿಂಗಳಾದರೂ ಇದಕ್ಕೆ ಬೇಕು. ನಾನು ಡೈಲಿ ಬಿಡದೆ ಒಂದು ಇಪ್ಪತ್ತು ವಿಡಿಯೋ ಮೇಲೆ ನಾನು ಕೆಲಸ ಮಾಡಿದರೂ ಕೂಡ ಒಂದು ತಿಂಗಳು ನನಗೆ ಟೈಮ್ ಬೇಕು. ಒಂದು ತಿಂಗಳು ಕೂಡ ಸಾಕಾಗಲ್ಲ, ಅಷ್ಟು ಈ ಚಾನಲ್ ಮೇಲೆ ಕೆಲಸ ಇದೆ.
ಆದರೂ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೀನಿ, ಬಟ್ ಚಾರ್ಜ್ ಮಾಡಿದ್ದೀನಿ. ವಿದೌಟ್ ಚಾರ್ಜ್ ನಾನು ಏನು ಮಾಡಲ್ಲ. ಯಾಕಂದರೆ ನೋಡಿ, ಒಂದೊಂದು ಮಂತ್ ನಾನು ಇದ್ರ ಮೇಲೆ ಕೆಲಸ ಮಾಡಬೇಕು ಅಂದರೆ ಆಗಲ್ಲ. ಈಗ ಒಂದು ವೀಡಿಯೋ ಎಡಿಟ್ ಮಾಡಿ ಅದಕ್ಕೆ ಇದು ಮಾಡಬೇಕು, ರೆಡಿ ಮಾಡಬೇಕು ಅಂದರೆ ಅಟ್ಲೀಸ್ಟ್ ಒಂದು ಹದಿನೈದು ನಿಮಿಷ ಆದರೂ ಒಂದು ವೀಡಿಯೋ ಬೇಕು. ನಾವು ಎಡಿಟರ್ನಲ್ಲಿ ಎಡಿಟ್ ಮಾಡಿದರೆ, ಯೂಟ್ಯೂಬ್ ಇದರಲ್ಲಿ ಎಡಿಟರ್ ಇರುತ್ತಲ್ಲ, ಅಲ್ಲಿ ಎಡಿಟ್ ಮಾಡಿದರೂ ಇದಕ್ಕೆ ಒಂದು ವೀಡಿಯೋ ರೆಡಿ ಆಗಲಿಕ್ಕೆ ಹದಿನೈದು ನಿಮಿಷ ಬೇಕು. So fifteen minute fifteen minute ಈ ರೀತಿ ನಾನು ಅದನ್ನು ರೆಡಿ ಮಾಡಲಿಕ್ಕೆ ಒಂದು ಟ್ವೆಂಟಿ ವೀಡಿಯೋಸ್ ಡೈಲಿ ಮಾಡಬೇಕು ಅಂದರೆ ಒಂದು ತಿಂಗಳು ಪೂರ್ತಿ ಕಂಪ್ಲೀಟ್ ಆದರೂ ಸಿಕ್ಸ್ ಹಂಡ್ರೆಡ್ ವೀಡಿಯೋಸ್ ಮಾತ್ರ ಆಗುತ್ತೆ. ಸೊ ಈ ರೀತಿ ಇದೆ. ಆದರೂ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೀನಿ, ಬಟ್ ತಾಳ್ಮೆ ಇರಬೇಕು. ನಾನು ಮಾಡಿ ಕೊಡ್ತೀನಿ ಇಲ್ಲ ಅಂತಲ್ಲ, ಬಟ್ ಇದು ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, because ಈ ರೀತಿ ಇದೆ. ಸೊ ಚಾನಲ್ ಮೇಲೆ ವ್ಯೂಸ್ ನೋಡ್ಬೋದು, ಐದು ಲಕ್ಷ ಇಪ್ಪತ್ತು ಸಾವಿರ ವ್ಯೂಸ್ ಇದೆ. ಸೊ ಚಾನಲ್ಗೆ ಇಶ್ಯೂ ಏನಿದೆ ಅಂದರೆ, ಇಲ್ಲಿ ಇವರು ವಿಡಿಯೋಸ್ ಹಾಕಿದ್ದಾರೆ, ವಿಡಿಯೋಸ್ ನೋಡ್ಬೋದು, ತುಂಬ ವಿಡಿಯೋಸ್ ಎಲ್ಲ ಹಾಕಿದ್ದಾರೆ. ಬಟ್ ವಿಡಿಯೋಸಲ್ಲಿ ಇವ್ರೇನು ವಿಡಿಯೋ ಹಾಕ್ತಿದ್ದಾರಲ್ಲ, ಒಂದು ದೇವಸ್ಥಾನದ್ದು, ಆಮೇಲೆ ದೇವಸ್ಥಾನದ ಅಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ನಡೀತಾ ಇತ್ತು ಅಂದರೆ ಅದನ್ನು ಶೂಟ್ ಮಾಡಿ ಇವರು ಅಪ್ಲೋಡ್ ಮಾಡ್ತಿದ್ದಾರೆ. ಸೊ ಈ ರೀತಿ ಶೂಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದಾರೆ. ಶೂಟ್ ಮಾಡಿರೋದು ಓಕೆ, ಆದರೆ ಅಪ್ಲೋಡ್ ಮಾಡಿ ಮಾಡಿದ್ ಮಾಡಿದ್ರು ಓಕೆ. ಬಟ್ ಇಲ್ಲಿ ಆಗ್ತಿರೋ ತಪ್ಪೇನು ಅಂದರೆ, ಇವರು ಹಾಕಿರೋ ವಿಡಿಯೋದಲ್ಲಿ ಏನು ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತಾ ಇರುತ್ತೆ, ಆ ಕಾರ್ಯಕ್ರಮದಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ನಡೀತಾ ಇರುತ್ತೆ. ಸೊ ಅದು ಕೂಡ ಇವರು ಏನು ಮಾಡಿದ್ದಾರೆ, ಶೂಟ್ ಮಾಡಿ ಅದೇ ರೀತಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ಯೂಟ್ಯೂಬ್ ನೋಡಿ ಮ್ಯೂಸಿಕ್ ಹಾಕಿದರೆ ಅದಕ್ಕೆ ಆಗಿ ಬರಲ್ಲ, ಬೇರೆಯವ್ರ ಮ್ಯೂಸಿಕ್ ನೀವು ತೊಗೊಂಡು ಬಂದು ಹಾಕಿದರೆ ಅದಕ್ಕೆ ಆಗಿ ಬರಲ್ಲ. ಸೊ ಇಲ್ಲಿ ರೀಯೂಸ್ ಕಂಟೆಂಟ್ ಇಶ್ಯೂ ಬರುತ್ತೆ. ಸೊ ಈ ರೀತಿ ಇದೆ. ಸೊ ಪ್ರಾಬ್ಲಮ್ ಈ ರೀತಿ ನೀವು ಮಾಡಿಕೊಂಡು ಕಂಟಿನ್ಯೂಸ್ಲಿ ಇದೇ ರೀತಿ ಇವ್ರು ಮಾಡ್ತಾ ಹೋಗಿದ್ದಾರೆ. ಸೊ ಹಾಗಾಗಿ ಈ ರೀತಿ ಇಶ್ಯೂ ಇದೆ. ಸೊ ಒಂದೊಂದು ವಿಡಿಯೋದಲ್ಲಿ ಹಾಕಿರೋ ಮ್ಯೂಸಿಕ್ಕನ್ನು ರೀಪ್ಲೇಸ್ ಮಾಡಿ ತೆಗೆದಾಕ್ಬಿಟ್ಟು ಯೂಟ್ಯೂಬ್ ಸಜೆಸ್ಟ್ ಮಾಡಿರುವಂಥ ಮ್ಯೂಸಿಕ್ಕನ್ನು ನಾವು ಹಾಕಿದರೆ ಚಾನಲ್ ಮಾನಿಟೈಸ್ ಆಗುತ್ತೆ. ಸೊ ಅದು ನಾನು ಮಾಡ್ತಿದ್ದೀನಿ. ಸೊ ನೀವು ನೋಡ್ಬೋದು ಈ ರೀತಿ ಇಶ್ಯೂ ಇದೆ ಚಾನಲ್ ಮೇಲೆ. ಇವ್ರು ಹಾಕಿರೋದು ದೇವಸ್ಥಾನದ ವಿಡಿಯೋಗಳಿವೆ, ಬಟ್ ಹಾಕಿರೋ ಹಾಕಿದ ದೇವಸ್ಥಾನ ವಿಡಿಯೋದಲ್ಲಿ ಒಂದು ಸ್ವಲ್ಪ ಏನು ಕಾರ್ಯಕ್ರಮ ನಡೀತಾ ಇರುತ್ತೆ, ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಏನು ಮ್ಯೂಸಿಕ್ ನಡೀತಾ ಇದೆ ಅದು ಮಾತ್ರ ರೀಯೂಸ್ ಕಂಟೆಂಟ್ ಬರೋದು. ಸೊ ಹಾಗಾಗಿ ಇದನ್ನೆಲ್ಲ ನಾನು ಎಡಿಟ್ ಮಾಡಿ ಹೇಳಿದ್ದೀನಿ ಇವರಿಗೆ. ಸೊ ಈ ರೀತಿ ನಾವು ಮಾಡಬೇಕು, ಆ ಮಾಡಿದ್ರೇ ಚಾನಲ್ ಮಾನಿಟೈಸ್ ಆಗೋದು, ಅದರ್ವೈಸ್ ಆಗಲ್ಲ ಅಂತ. ಸೊ ಈ ರೀತಿ ಏನಾದರೂ ನೀವು ನಿಮ್ಮ ಚಾನಲ್ ಮೇಲೆ ತಪ್ಪು ಮಾಡ್ತಿದ್ದೀರಾ, ಚೆಕ್ ಮಾಡಿ, ಬೇರೆ ಮ್ಯೂಸಿಕ್ ಯೂಸ್ ಮಾಡಿಬಿಡಿ. ಇನ್ನು ದೇವಸ್ಥಾನದಲ್ಲಿ ಏನಾದರೂ ನಡೀತಿದೆ ಅಂದರೆ ನೀವು ಅಲ್ಲಿಂದ ಶೂಟ್ ಮಾಡ್ಕೊಂಡು ಬಂದು ಅದಕ್ಕೆ ವಾಯ್ಸ್ ಓವರ್ ಮಾಡಬೇಕು. ನಿಮ್ಮದೇ ಆದ ಧ್ವನಿಯಲ್ಲಿ ಅಲ್ಲಿ ಏನು ನಡೀತಿತ್ತು, ಕಾರ್ಯಕ್ರಮ ಏನಿತ್ತು, ಅಲ್ಲಿ ಏನು ಆಯಿತು ಅವತ್ತಿನ ದಿನ, ಸೊ ಅದನ್ನೆಲ್ಲ ಒಂದು ಸ್ವಲ್ಪ ನಿಮ್ಮ ವಾಯ್ಸ್ ಓವರ್ ಮಾಡಿ ನೀವೇ ಅದನ್ನು ಹೇಳ್ಕೊಂಡು ವಿಡಿಯೋ ಮಾಡಬೇಕು. ಸೊ ಆಗ ಮಾತ್ರ ಇದು ಚಾನಲ್ ಮಾನಿಟೈಸ್ ಆಗುತ್ತೆ, ಇಲ್ಲಾಂದರೆ ಆಗಲ್ಲ. ಸೊ ಈ ರೀತಿ ಇದೆ. ಇಲ್ಲಾಂದರೆ ಅಟ್ಲೀಸ್ಟ್ ನೀವು ಅಲ್ಲಿ ಏನು ನಡೀತಿದೆ ಅದನ್ನು ಶೂಟ್ ಮಾಡ್ಕೊಂಡು ಬಂದು ಏನೂ ಹೇಳ್ದೇನೆ ಒಂದು ಮ್ಯೂಸಿಕ್ ಹಾಕಬೇಕು ಅಂದರೆ ಮ್ಯೂಸಿಕ್ ನೀವು ಯೂಟ್ಯೂಬ್ ಲೈಬ್ರರಿಯಿಂದ ತಗೊಂಡು ಅದನ್ನು ಹಾಕಬಹುದು.
ಇನ್ನು ಯೂಟ್ಯೂಬ್ ಲೈಬ್ರರಿಯಿಂದಾನೇ ತೊಗೊಂಡು ಹಾಕಬೇಕು ಅಂದರೆ ಅಲ್ಲಿ ತುಂಬ ಮ್ಯೂಸಿಕ್ಸ್ ಇಲ್ಲ ಅಂದರೆ ಬೇರೆ ಬೇರೆ ಸೈಟ್ಸ್ಗಳಲ್ಲಿ ಸಿಗುತ್ತೆ. ಸೊ ಅದ್ರ ಬಗ್ಗೆ ಏನಾದರೂ ಫ್ರೀ ಮ್ಯೂಸಿಕ್ಸ್ ಬಗ್ಗೆ ಏನಾದರೂ ವೀಡಿಯೋ ಬೇಕು ಅಂದರೆ ಹೇಳಿ, ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ಆ ಒಂದು ವೀಡಿಯೋ ಕೂಡ ಮಾಡಿ ಹಾಕ್ತೀನಿ. ಸೊ ಕಮೆಂಟ್ಸ್ ಜಾಸ್ತಿ ಕಮೆಂಟ್ಸ್ ಮಾಡಿ ಹಾಕಿ ಅಂತ ಬಂದ್ರೇ ಅದೆಲ್ಲ ಹಾಕ್ತೀನಿ. ಅಂದರೆ ಫ್ರೀ ಫ್ರೀ ಮ್ಯೂಸಿಕ್ಸ್ ಬಗ್ಗೆ ನೀವು ಎಲ್ಲಿಂದ ತಗೋಬೇಕು, ಅಲ್ಲಿ ಫ್ರೀ ಮ್ಯೂಸಿಕ್ ತೊಗೊಂಡ್ಮೇಲೆ ನಾವು ಏನು ಮಾಡಬೇಕು ಅದು ಕೂಡ ನಾನು ಡೀಟೇಲ್ ಆಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನೋಡೋಣ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಈ ರೀತಿ ನೀವು ಕೆಲಸ ಮಾಡಬೇಕು. ಸೊ ಈ ರೀತಿ ಏನಾದರೂ ನೀವು ತಪ್ಪು ಮಾಡ್ತಿದ್ದೀರ ಅದನ್ನು ನಿಲ್ಲಿಸ್ಬಿಟ್ಟು ಈಗಲೇ ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಕೆಲಸ ಮಾಡಿ ಆಗುತ್ತೆ. ಸೊ ಈ ಚಾನಲ್ ನನ್ನ ಹತ್ರ ಬಂದಿದೆ, ಇವರು ಮಾಡಿಕೊಡಿ ಅಂತ ಹೇಳಿದ್ದಾರೆ. ಚಾನಲ್ ಹೆಸರು ಹೇಳಿದ್ದೀನಿ, ಲಕ್ಷ್ಮೀ ಜಗನ್ನಾಥ ನಡಗುಡಿ ಅಂತ ಏನೋ ಒಂದು ಚಾನಲ್ ಇದೆ. ಸೊ ನಡ ನಡಗುಡಿ ಇರ್ಬೋದು, ನಂದಗುಡಿ, ಸಾರಿ ನಂದಗುಡಿ, ಲಕ್ಷ್ಮೀ ಜಗನ್ನಾಥ ನಂದಗುಡಿ ಅಂತ ಚಾನಲ್ ಇದೆ. ಸೊ ಈ ಚಾನಲ್ಗೆ ನೀವು ವಿಸಿಟ್ ಮಾಡಿ, ಚಾನಲ್ ನೋಡಿಕೊಂಡು ನೀವು ಈ ರೀತಿ ಏನಾದರೂ ತಪ್ಪು ಮಾಡ್ತಿದ್ದೀರಾ ಅನ್ನೋದು ಮ್ಯಾಚ್ ಮಾಡಿಕೊಂಡು ಒಂದು ಸ್ವಲ್ಪ ಸರಿ ಮಾಡ್ಕೊಂಡು ಕೆಲಸ ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.